ಇನ್ನು ಡ್ರಗ್ಸ್ ತಯಾರಕರ ಪಾಲಿಗೆ ಮೈಸೂರು ನಗರ ಸ್ವರ್ಗವಾಗ್ತಿದೆಯಾ ಅನ್ನೋ ಪ್ರಶ್ನೆ ಇಲ್ಲಿ ಮೂಡ್ತಾ ಇದೆ. ಈ ಕಾರ್ಯಾಚರಣೆಯ ಬಳಿಕ, ದಾಳಿಯ ಬಳಿಕ ದಿನೇ ದಿನೇ ಡ್ರಗ್ಸ್ ತಯಾರಿಕೆಯ ಸ್ಪಾಟ್ ಆಗ್ತಿದೆ ಮೈಸೂರು. ಪೊಲೀಸರಿಗೆ ಮಾಹಿತಿ ಇಲ್ಲದೆ ದೆಹಲಿ ಪೊಲೀಸರು ದಾಳಿ ಮಾಡಿದ್ದಾರೆ. ಫಿನಾಯಿಲ್ ತಯಾರಿಕಾ ಘಟಕದಲ್ಲಿ ಮಾದಕ ವಸ್ತು ತಯಾರಿಕೆ ಆಗ್ತಾ ಇತ್ತು ಅನ್ನುವಂಥ ಶಂಕೆಯ ಮೇಲೆ ಗುಜರಾತ್ನ ಡ್ರಗ್ಸ್ ಜಾಲ ಪತ್ತೆ ಕೇಸ್ನ ಆರೋಪಿ ಒಂದು ಮಾಹಿತಿ ಕೊಡ್ತಾನೆ. ಆ ಮಾಹಿತಿ ಆಧಾರದ ಮೇಲೆ ದೆಹಲಿ ಪೊಲೀಸರು ಮೈಸೂರಲ್ಲಿ ತಡಕಾಡ್ತಾರೆ. ಫ್ಯಾಕ್ಟರಿ ಮಾಲೀಕ ಗಣಪತಿ ಲಾಲ್ ಮನೆ ಫ್ಯಾಕ್ಟರಿಯಲ್ಲಿ ಶೋಧ ಆಗತ್ತೆ. ಇನ್ನು ಗುಜರಾತಲ್ಲಿ ಸಿಕ್ಕಿದಂತ ಪೆಡ್ಲರ್ ಏನಿದ್ದಾನೆ ಈತ ಗಣಪತಿ ಲಾಲ್, ಮೈಸೂರಿನ ಗಣಪತಿ ಲಾಲ್ನ ಬಾಮೈದ.
ಮೈಸೂರಿನ ಹೆಬ್ಬಾಳು ಕೈಗಾರಿಕೆ ಇಂಡಸ್ಟ್ರಿ ಏನಿದೆ ಆ ಒಂದು ಜಾಗದಲ್ಲಿ ಡ್ರಗ್ ತಯಾರಿಕೆಯನ್ನ ಮಾಡಲಾಗ್ತಿತ್ತು ಅನ್ನುವಂತ ಮಾಹಿತಿಯ ಮೇರೆಗೆ ರೇಡ್ ಆಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸಬಹುದು. ಮೇಟಗಳ್ಳಿಯಲ್ಲಿರ್ತಕ್ಕಂಥ ಹೆಬ್ಬಾಳು ಇಂಡಸ್ಟ್ರಿಯಲ್ ಏರಿಯಾ ಏನಿದೆ, ಆ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇರ್ತಕ್ಕಂಥ ಒಂದು ಫೆನೈಲ್ನ ಕೆಮಿಕಲ್ ಪ್ರೊಡಕ್ಷನ್ ಸೊಲ್ಯೂಷನ್ ಒಂದು ಏನು ಕಂಪನಿ ಏನಿದೆ ಅದ್ರ ಮೇಲೆ ಈಗ ಒಂದು ನಡೆದಿರ್ತಕ್ಕಂಥದ್ದು. ಈ ಒಂದು ರೋಲಿಂಗ್ ಶಟರ್ ಏನಿದೆ ಆ ಶಟರ್ ಒಳಭಾಗದಲ್ಲಿ ಈಗಿನ್ನೂ ಕೂಡ ದೆಹಲಿ ಪೊಲೀಸರು ಸಂಪೂರ್ಣವಾದಂತಹ ಒಂದು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಅಂದ್ರೆ ಗುಜರಾತ್ ಮೂಲದ ವ್ಯಕ್ತಿ ಈ ಒಂದು ಕೆಮಿಕಲ್ ಫ್ಯಾಕ್ಟರಿಯನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ನೀವು ಇಲ್ಲಿ ಗಮನಿಸಬಹುದು. ಬಹಳ ಮುಖ್ಯವಾಗಿ ದೆಹಲಿ ರಿಜಿಸ್ಟ್ರೇಷನ್ ಅನ್ನು ಹೊಂದಿರತಕ್ಕಂಥ ಕಾರನ್ನು ಕೂಡ ನಾವಿಲ್ಲಿ ಗಮನಿಸಬಹುದು. ಅನುಮಾನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಮಾದಕ ದ್ರವ್ಯ ನಿಯಂತ್ರಣ ಬ್ಯೂರೋ ಏನಿದೆ ಅದು ಈ ರೀತಿಯಾದಂತಹ ಒಂದು ರೇಡ್ ಅನ್ನು ಕೂಡ ಮಾಡಿರ್ತಕ್ಕಂಥದ್ದು. ನಿರಂತರವಾಗಿ ಕಾರ್ಯಾಚರಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಇಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಪ್ರಶ್ನೆ ಇಷ್ಟೇ, ಏನು ನಾವು ಮೈಸೂರನ್ನ ಸೇಫೆಸ್ಟ್ ಸಿಟಿ, ಅದರಲ್ಲೂ ಕೂಡ ಏನು ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಏನು ಕರಿತೀವಿ, ಅಂತದ್ದೊಂದು ಸಿಟಿ ದಿನೇ ದಿನೇ ಅಪಾಯಕ್ಕೆ ಸಿಲುಕ್ತಾ ಇದೆಯಾ? ಇಲ್ಲಿ ಡ್ರಗ್ ಅನ್ನುವಂಥದ್ದನ್ನ ಮಾರಾಟ ಅಷ್ಟೇ ಅಲ್ಲ, ತಯಾರು ಮಾಡ್ಲಿಕ್ಕೂ ಕೂಡ ಬಹಳ ಲೀಲಾಜಾಲವಾಗಿ ಆ ಜನ ಮುಂದಾಗ್ತಾ ಇದ್ದಾರೆ ಅಂತ ಒಂದು ಅನುಮಾನಗಳು. ಇಲ್ಲಿ ಕೇವಲ ಇದು ಎರಡಂತಸ್ತಿನ ಒಂದು ಕಟ್ಟಡ ಇರ್ತಕ್ಕಂಥದ್ದು, ಕೆಳಭಾಗದಲ್ಲೂ ಕೂಡ ಕಚೇರಿ ಇದೆ. ಅದೇ ರೀತಿಯಾಗಿ ನಾವು ಹಿಂದೆಯಿಂದನೂ ಕೂಡ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಈ ಒಂದು ಕಟ್ಟಡದಲ್ಲೂ ಕೂಡ ಮೇಲ್ಭಾಗದಲ್ಲಿ ಎರಡು ರೂಮ್ಗಳು ಕೂಡ ಇರ್ತಕ್ಕಂಥದ್ದು. ಈ ಒಂದು ಸ್ಥಳದಲ್ಲೂ ಕೂಡ ಆ ಸಿಬ್ಬಂದಿಗಳು ಇರ್ತಾ ಇದ್ರು. ಅಲ್ಲೂ ಕೂಡ ಸಾಕಷ್ಟು ತಪಾಸಣೆಯನ್ನ ಮಾಡುವಂತ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಸಿಕ್ಕಿರ್ತಕ್ಕಂತಹ ಮಾಹಿತಿಯನ್ನ ಆಧರಿಸಿ ದೆಹಲಿಯಿಂದನೇ ಪೊಲೀಸರು, ಎನ್ ಸಿ ಬಿ ಪೊಲೀಸರು ಬಂದು ನೇರವಾಗಿ ಇಂಥದ್ದೊಂದು ರೇಡ್ ಅನ್ನ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಆಗ ಆ ಒಂದು ಏನು ಫ್ಯಾಕ್ಟರಿ ಏನಿದೆ, ಫ್ಯಾಕ್ಟರಿ ಒಳಭಾಗದಲ್ಲಿ ಸಿಬ್ಬಂದಿಗಳನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತದೆ. ಈಗ ಬರ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರವಾಗಿ ಅಂದ್ರೆ ನಾವು ಆ ಪೆನಲ್ ಬಾಟಲ್ಗಳನ್ನ ಏನ್ ನೋಡ್ತೀವಿ, ಆ ರೀತಿಯ ಸುಮಾರು ಐನೂರಕ್ಕೂ ಹೆಚ್ಚು ಬಾಟಲ್ಗಳು ಇರ್ತಕ್ಕಂಥದ್ದು. ಆದ್ರೆ ಎಲ್ಲವೂ ಕೂಡ ಎಂಟಿ ಆಗಿದೆ ಅನ್ನುವಂಥ ವಿಚಾರ. ಜೊತೆಗೆ ಕೆಮಿಕಲ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡುವಂತಹ ಮಿಷನರಿಗಳಿದೆ, ಅದು ಪೆನೈಲ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡುವಂತಹ ಮಿಷನರಿಗಳ ಏನು ಅಂತೇಳಿ ಚೆಕ್ ಅನ್ನ ಮಾಡ್ಲಾಗ್ತಾ ಇದೆ ಅಂತೇಳಿ ಸದ್ಯಕ್ಕೆ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಆದ್ರೆ ಈ ಎಲ್ಲ ವಿಚಾರಗಳನ್ನು ಕೂಡ ಈಗ ಸಂಪೂರ್ಣವಾಗಿ ಕೂಡ ಗಮನಿಸಬೇಕಾಗತ್ತೆ. ಆದ್ರೆ ಮೈಸೂರಿನಲ್ಲಿ ಇಂತಹದ್ದೊಂದು ಕಾರ್ಖಾನೆ ಇತ್ತ ಅಂದ್ರೆ ಡ್ರಗ್ ಅನ್ನ ನಿರಂತರವಾಗಿ ಎಕ್ಸ್ಟ್ರಾಕ್ಟ್ ಮಾಡುವಂತ ಕೆಲಸಗಳನ್ನ ಮಾಡ್ತಿದ್ರಂತ ಸಾಕಷ್ಟು ಸಿಬ್ಬಂದಿಗಳೇನಿದ್ದಾರೆ, ಸಿಬ್ಬಂದಿಗಳು ಕೂಡ ಈಗ ಆ ಒಂದು ಆ ದೆಹಲಿಯ ಆ ಒಂದು ವಾಹನ ಏನಿದೆ ಆ ವಾಹನದಲ್ಲೂ ಹೋಗ್ತಾ ಇರುವಂತದ್ದನ್ನ ನೀವು ಇಲ್ಲಿ ಗಮನಿಸಬಹುದು. ಅಂದ್ರೆ ನಿರಂತರವಾಗಿ ಈ ತರದ ವಿಚಾರಗಳು ಮುಂದುವರಿತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಸೇಫೆಸ್ಟ್ ಸಿಟಿ ಅಂತ ಕರೆಯುವಂತ ಮೈಸೂರು ಏನಿದೆ ಅದಕ್ಕೆ ಕಪ್ಪು ಚುಕ್ಕಿ ಅಂತಾನೆ ಕೂಡ ಹೇಳ್ಬೋದು. ಆದ್ರೆ ಎರಡು ತಿಂಗಳಿಂದನೂ ಕೂಡ ನಗರದಲ್ಲಿ ನಿರಂತರವಾಗಿ ಈ ಒಂದು ಡ್ರಗ್ ಪೆಡ್ಲರ್ಗಳಿರ್ಬೋದು, ಡ್ರಗ್ನ ಜಾಲಗಳಿರ್ಬೋದು, ಇವುಗಳ ಮೇಲೆ ಆ ಒಂದು ಕಾರ್ಯಾಚರಣೆಯನ್ನ ಮಾಡ್ತಾ ಇರ್ತಕ್ಕಂಥ ಪೊಲೀಸರು ಅವರ ಕಣ್ತಪ್ಪಿಸಿ ಇಲ್ಲಿ ನಡೀತಾ ಇತ್ತಾ, ಇದೆಲ್ಲವನ್ನು ಕೂಡ ಸದ್ಯಕ್ಕೀಗ ನಾವು ಗಮನ ಹರಿಸಲೇಬೇಕಾಗತ್ತೆ. ಇದು ಒಂದು ರೀತಿಯಲ್ಲಿ ಮೈಸೂರು ಪೊಲೀಸರ ಕಾರ್ಯಾಚರಣೆ ಏನಿದೆ ಆ ಒಂದು ಕಾರ್ಯದಕ್ಷತೆಗೆ ಕೂಡ ಪ್ರಶ್ನೆ ಮಾಡುವಂತ ವಿಚಾರ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ Madhu M Chinkuruli, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.